ತುಂಬ ಖುಷಿ ಆಗ್ತಾ ಇದೆ, ಯಾಕೆಂದರೆ ಇವತ್ತು ಯಶಸ್ವಿನಿ ಮತ್ತು ಸೋಮಶೇಖರ್ ಅವರು ಈ ಮಂಡ್ಯ ಜಿಲ್ಲೆಯಲ್ಲಿ ಈ ಊರಲ್ಲಿ ಮಂತ್ರ ಮಾಂಗಲ್ಯ ಆ, ಮುಖಾಂತರ ಮದುವೆ ಆಗಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ, ಯಾಕೆಂದರೆ ನಾನು ನಾನು ಕೂಡ ಮಂತ್ರ ಮಾಂಗಲ್ಯ ಪದ್ಧತಿಯ ಮುಖಾಂತರ ಮದುವೆ ಆದೆ. ಇದು ಒಂದು ಮ, ಜನಕ್ಕೆ ಒಂದು ಅವೇರ್ನೆಸ್ ಬರಬೇಕು, ಈ ಥರದ್ದು ಮದುವೆ, ಈ ಥರದ್ದು ಪದ್ಧತಿ ಏನಿದೆ ಅಂತ. ಹೇಗೆ ಕುವೆಂಪು ಅವರು ಇಷ್ಟು ಒಳ್ಳೆಯ ಪದ್ಧತಿನ ಆಮ್, ಜನ ಮುಂದೆ ಇಟ್ಟಿದ್ದಾರೆ, ಇಷ್ಟು ವರ್ಷದಿಂದ ಜನ ಇದನ್ನು ಸ್ವೀಕರಿಸಿದ್ದಾರೆ. ಮತ್ತು ಇವತ್ತು ಇರೋ ಯೂತ್ ತೆರೆದ ಬಾಹುಗಳಿಂದ ಇದನ್ನು ಸ್ವಾಗತ ಮಾಡ್ತಾ ಇದ್ದಾರೆ ಮಂತ್ರಮಾಂಗಲ್ಯ ಪದ್ಧತಿನ. ಸೊ ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಮ್ಮ ಜೀವನ, ಆಮ್, ಆ, ಈ ಆ, ಗಂಡು ಹೆಣ್ಣಿನ ಜೀವನ, ಇವತ್ತು ಯಾರು ಮದುವೆ ಆಗಿದ್ದಾರೆ ಅವ್ರ ಜೀವನ ಆ, ಸಮಾನತೆಯಿಂದ ಅವರು ನಡೆಸ್ಕೊಳ್ಳಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. Thank you.
ಇದು ಇಪ್ಪತ್ತೊಂಬತ್ತನೇ ತಾರೀಕು ತಗೊಬಿಡಪ್ಪ, ಅಪ್ಪು ಪುಣ್ಯಸ್ಮರಣೆ ದಿನ.
ಹ್ಞೂ ಸೊ ಎಲ್ರಿಗೂ ನಮಸ್ಕಾರ. ಈಗ ಇಪ್ಪತ್ತೊಂಬತ್ತನೇ ತಾರೀಕು ಅಪ್ಪು ಆಮ್, ಆ, ನೆನಪು ಅಲ್ಲಿ ಒಂದು ರಕ್ತದಾನ ಶಿಬಿರ ಆಗ್ತಾ ಇದೆ. ಸೊ ನೀವು ಬಂದು ರಕ್ತದಾನ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you.
Thank you, thank you.